ಹಂಗಾಗಿದ್ರೆ ನಾವು
ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ನಿಮಿಷ ತಡೀರಿ. ಇವಾಗ ಏನಕ್ಕೆ ಬಂದಿದ್ ನೀವು?
ಮೇಡಮ್, ನಿನ್ನೆ ನಾವು ಫೋನ್ ಮಾಡಿದ್ರು.
ಯಾರನ್ನಾಗ ಅವ್ರಿಗೂ ಕರ್ಸ್ರಿ ಈಗ.
ಇಲ್ಲ ಮೇಡಮ್, ಅವನೆಲ್ಲ ಬಿಸಿ ಅದಾನಂತೆ, ಹಂಗಾಗಿ ಇದ್ ಮಾಡ್ಲಿಲ್ಲ.
ಯಾರು?
ನಾವು ಈ ಜ-
ಇಲ್ಲ, ಅವ್ನ ಮನೆಯಲ್ಲಿದೆ ಹೇಳು. ಹೋಗು ಹೋಗು.
ಫೋನ್ ನಂಬರ್ ಕೊಡಿ. ಅಲ್ಲ.
ತಡಿ ತಡಿ ಅಣ್ಣ, ತೊಗರಿ ಬೇಳೆ ತಗೊಂಡೋಗಿದ್ ನೀವಾ ನೀವಾ ಇಬ್ರಲ್ಲಿ ನೀವು? ಹ್ಞೂ, ತೊಗರಿ ಬೇಳೆ ಶಾಲೆಯಿಂದ ಓಮಿನಿಲ್ಲಿ ಯಾರು ಓಮಿನಿ ಓಮಿನಿಲ್ ತಾನೇ ತಗೊಂಡೋಗಿರೋದು? ಯಾರು ಓಮಿನಿಲ್ ತಗೊಂಡೋಗಿದ್ರಿ? ನಿಮ್ಮೂರವ್ರದ್ದೇ ಬಾಡಿಗೆ ಓಮಿನಿ ತಗೊಂಡೋಗಿದ್ರಿ. ಹೋದ ತಿಂಗಳ, ಈಗ ಎರಡು ತಿಂಗಳಾಯ್ತಲ್ಲ ನೀವು ತಗೊಂಡೋಗಿ, ಎಷ್ಟು ದಿನ ಆಯ್ತು ತಗೊಂಡೋಗಿ? ಜಾಸ್ತಿ ಆಯಿತು. ಒಟ್ಟು ನಿಮ್ಮ ಅವ್ರು ತೊಗರಿ ಬೇಳೆ ನಿಮ್ಮ ಕೈಯಲ್ಲಿ ಕೊಟ್ಟಿರೋದು ನಿಜ ಇದೆ.
ನೀವು ಸುಮ್ಕಿರ್ಬೇಕು ನೀವು. ನೀವು ಹಿಂಸೆ ಮಾಡ್ತಾ ಇಲ್ಲ, ನಾವು ಸುಮ್ ಕೂತ್ಕೊಬೇಕು. ನಾವು ಅವ್ರಿಗೆ ಕೇಳ್ತಿರೋದು, ನೀವ್ ಯಾಕೆ ಮತ್ತೆ ಮಾತಾಡ್ತೀರಾ?
ಮತ್ತೆ ಒಂದು ನಿಮಿಷ ಸೀಮಾ, ಒಂದು ನಿಮಿಷ. ಮತ್ತೆ ತೊಗರಿ ಬೇಳೆ ಇದೆ ಅಂತ ನೀವು ಹೇಳಿದ್ರಲ್ಲ, ನಾನು ಕದ್ದೇ ಇರಲಿಲ್ಲ. ಆಯಿತು, ನಾನು ಕದ್ದೇ ಇರಲಿಲ್ಲ ಅಂತ ನೀವು ಹೇಳಿದ್ರಲ್ಲ, ಕದ್ದೇ ಇರಲಿಲ್ಲ ಅಂತ ನೀವು ಹೇಳಿದ್ರಲ್ಲ, ಆದರೆ ಈಗ ಅವ್ರು ತಗೊಂಡೋಗಿರೋದು ನಿಜ ಅಲ್ವಾ? ನೀವು ತೊಗರಿಬೇಳೆ ತಗೊಂಡೋಗಿರೋದು ನಿಜಾನ ನಮ್ಮ ಶಾಲೆಯಿಂದ? ಯಾರು ಇರಲಿಲ್ಲ? ಯಾರ್ಯಾರು ಇದ್ರು ಅವಾಗ ತಗೊಂಡೋದಾಗ? ಟೀಚರ್ಸ್ ಯಾರ್ಯಾರಿದ್ರು? ಟೀಚರ್ಸ್ ಇದ್ರು. ಒಟ್ಟು ನಾವ್ಯಾರು ಇರಲಿಲ್ಲ. ಅವ್ರು ಹೇಳಿದ್ರ ನಿಮಗೆ? ಅವರಷ್ಟೇ ಫೋನ್ ಮಾಡಿ ಹೇಳಿದ್ರಾ?
ಟೀಚರ್ಸ್ಗಳು ಅಷ್ಟ್ರು ಇದ್ರು ಇದ್ರು ತಗೊಂಡ್ ಹೋಗು ಅಂತ ಕೊಟ್ರ, ಹೆಂಗ್ ಕೊಟ್ರು?
ಹ್ಮ್.
ಅದೇ ಎಷ್ಟು ಜನ ಇದ್ರು ಒಯ್ಬೇಕಲ್ಲ ನಿನಗೆ.
ಮೇಡಮ್, ಅವನು ವ್ಯಾನ್ನಲ್ಲಿ ಒಂದ್ ಸರಿ ಒಯ್ದಿದ್ದಾನೆ, ಬೈಕಲ್ಲಿ ಹದಿನಾರು ಸರಿ ಒಯ್ದಿದ್ದಾನೆ ಅವನು. ನನ್ನ ಹತ್ರ ದಾಖಲೆ ಇದೆ, ನನ್ನ ಹತ್ರ ಫೋಟೋ ಸಮೇತ ಇದೆ.
ಕೇಳಪ್ಪ, ಇಲ್ಲ ಅಂದ್ರೆ ಮತ್ತೆ
ನೀವು ಪೊಲೀಸ್ ಹತ್ರ ಹೋಗ್ಬೇಡಿ ನಾ ಹೇಳ್ತೀನಿ, ಪೊಲೀಸ್ ಹತ್ರ ಹೋಗ್ಬೇಡಿ.
ಅಣ್ಣ, ಇವಾಗ
ಚೀಲಗಳು ಹೊತ್ಕೊಂಡು, ಚೀಲಗಳು ಬೈಕ್ನಾಗ ಇಟ್ಕೊಂಡು ಇದಾನೆ, ಫೋಟೋ ಸಮೇತ ಇದೆ ನನ್ನ ಹತ್ರ.
ಅಣ್ಣ, ಈಗ ಅಲ್ಲ ಆಂಟಿ, ಒಂದು ನಿಮಿಷ. ಅಣ್ಣ, ಏನಾಗಿದೆ ಗೊತ್ತಾ? ನಾವು ತೊಗರಿಬೇಳೆ ಕಳವಾಗಿದೆ ನಮ್ಮ ಶಾಲೆಯಿಂದ ಅಂತ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಈಗ ನೀವು ಹೇಳಿದ್ರಿ ನಾವು ತಗೊಂಡೋಗಿದ್ದೀವಿ ಅಂತ, ಹಂಗಾದ್ರೆ ನಾವು ಕಂಪ್ಲೇಂಟ್ ಮಾಡ್ತೀವಿ ಹಂಗಾದ್ರೆ. ನೀವು ತಗೊಂಡು ಯಾರನ್ನು ಕೇಳಿದೆ? ನೀವು ಹೆಂಗ್ ತಗೊಂಡೋದ್ರಿ? ಮೇಡಮ್ ಅವರೇ ಹೇಳಿ ಕೊಟ್ಟು ಕಳ್ಸಿದ್ರಾ?
ಅದನ್ನ ಅಲ್ಲಿ ಎಂಕ್ವೈರಿ ಮಾಡ್ಕೊಂತಾರೆ, ನಾವು ಅಷ್ಟು ಎಂಕ್ವೈರಿ ಮಾಡಬೇಡ, ಸುಮ್ಮನೆ ಕಂಪ್ಲೇಂಟ್ ಕೊಟ್ಟು ಪೂರ್ತಿ ಇದ್ ಮಾಡ್ತಾರೆ.
ಸರಿ, ಆಯ್ತು ತಗೊಳ್ಳಿ ಅಣ್ಣ. ನಿಮ್ಮ ಹೆಸರು? ಚೀಲೂರವ್ರೇನಾ ಅವರು? ನಿಮ್ಮ ಹೆಸರು?
ಶರತ್.